ನಮಸ್ಕಾರ ವೀಕ್ಷಕರೇ, welcome to Padma's Food to Place. ಬರ್ರಿ, ನಾವು ಇವತ್ತು ಗುಜರಾತಿಂದ ಲಾಸ್ಟ್ ಟ್ರಿಪ್ ಅದ ಬೆಟ್ ದ್ವಾರಕಾ ಮತ್ತು rukmini mandira ಮತ್ತು ಒಂದು ಹನುಮಾನ್ಜಿ ಟೆಂಪಲ್ ಇಷ್ಟು ಕಡೆ ಹೊಂಟೀವಿ ನೋಡ್ರಿ. ಈಗ ಫಸ್ಟ್ ನೋಡ್ರಿ, ಈ ಬ್ರಿಡ್ಜ್ ಅದಲ್ರಿ, ಈಗ ರೀಸೆಂಟಾಗಿ ಆಗಿದ್ರಿ ಇದು. ಸಮುದ್ರದ ಮೇಲೆ ಕಟ್ಟ್ಯಾರ್ರಿ. ಭಾಳ ಅಂದ್ರೆ ಭಾಳ ಚಂದ ಅದ. ಆಚಿಕ ಮತ್ತು ಈಚೆ ಕಡೆ ಸಮುದ್ರ, ನಡುವೆ ಈ ಬ್ರಿಡ್ಜ್ ಭಾರಿ ಮಸ್ತ್ ಕಾಣ್ತದ್ರಿ. ನಾವು ಬೆಟ್ ದ್ವಾರಕಾಗೆ ಹೊಂಟಿವಲ್ರಿ, ಅಲ್ಲಿ ಬೆಟ್ ದ್ವಾರಕಾ ಅಂತ ಯಾಕೆ ಹೆಸರು ಬಂತಂದ್ರೆ ಕೃಷ್ಣ ಮತ್ತು ಸುಧಾಮರು ಭೇಟಿಯಾಗಿದ್ದ ಜಾಗ ಅಂತ್ರಿ ಅದು. ಅದಕ್ಕೆ ಬೆಟ್ ದ್ವಾರಕಾ ಅಂತ ಹೇಳಿ ಹೆಸರು ಬಂತು. ಮತ್ತು ಇನ್ನೊಂದೇನಂದ್ರೆ ದ್ವಾರಕಾ ಒಳಗೆ ಎರಡು ಅವ ರೀ, ಬೆಟ್ ದ್ವಾರಕಾ ಮತ್ತು ಇದು ದ್ವಾರಕಾ. ಈ ಬೆಟ್ ದ್ವಾರಕಾ ಒಳಗೆ ಕೃಷ್ಣಂದ ಮನೆ ಇರ್ತದಂತ, ಮತ್ತು ಈ ದ್ವಾರಕಾ ಒಳಗೆ ಅವಂದು ಆಸ್ಥಾನ ನಡೆಸ್ತಿರ್ತಾನಂತ. ಹೀಗಾಗಿ ಬೆಟ್ ದ್ವಾರಕಾ ಬೇರೆ, ಬರೇ ದ್ವಾರಕಾ ಬೇರೆ ರೀ. ಇದು ದ್ವಾರಕಾದಿಂದ ಒಂದು 40ರಿಂದ 50 ಕಿಲೋಮೀಟ್ರ್ ದೂರ ಅದ ನೋಡ್ರಿ. ನಾವು ಇಲ್ಲಿ ಬಂದ್ವಿ. ಮೊದ್ಲು ಇಲ್ಲೇ ಬೋಟ್ನಾಗ ಬರ್ತಿದ್ರಂತ್ರಿ, ಬಟ್ ಈಗ ಬ್ರಿಡ್ಜ್ ಆಗಿದ್ದಕ್ಕೆ ಬೈ ರೋಡ್ ಬರಲಿಕ್ಕೆ ಬರ್ತದೆ. ಫಸ್ಟ್ ನಾವಿಲ್ಲಿ ಬಂದು ಒಂದು ಅಲ್ಲೇ ಆಟೋ ಹತ್ತಿ ಇಲ್ಲಿ ಹನುಮಪ್ಪನ ಗುಡಿಗೆ ಬಂದ್ವಿ. ಅಲ್ಲೇ ನಮ್ಮ ಸ್ವಂತ ವೆಹಿಕಲ್ ಬಿಡಂಗಿಲ್ಲ, ಅದಕ್ಕೆ ಹಿಂಗೆ ಬಂದ್ವಿ ರೀ. ಇಲ್ಲಿ ವಿಶೇಷ ಏನ್ರಿ ಹನುಮಪ್ಪನ ಗುಡಿದಂತೀರಿ, ಇಲ್ಲಿ ಹನುಮಪ್ಪ ಒಬ್ಬನ ಇಲ್ರಿ, ಹನುಮಪ್ಪ ಮತ್ತು ಅವನ ಮಗ ಇಬ್ಬರದು ಗುಡಿ ರೀ ಇದು. ಏನ್ರಿ ನೀವು ಇದೇನು ಹೇಳಲಿಕತ್ತೀರಿ ಅಂತೀರಿ, ಹನುಮಪ್ಪ ಬ್ರಹ್ಮಚಾರಿ ಇದ್ದಾನ, ಅದು ಹೆಂಗ್ರಿ ಅಂತೀರಿ. ಇಲ್ಲೇ ಇರೋದು ನೋಡ್ರಿ ಟ್ವಿಸ್ಟ್. ಹನುಮಪ್ಪ ಸಮುದ್ರ ಮಂಥನ ಮಾಡ್ತಾನಲ್ರಿ, ಶ್ರೀ ಲಂಕಾಗೆ ಹೋಗುವಾಗ ಸಮುದ್ರ ಮಂಥನ ಮಾಡುವಾಗ ಅವನು ಒಂದು ಬೆವರಿನ ಹನಿ ಸಮುದ್ರದೊಳಗೆ ಒಂದು ಮೀನಿನ ಬಾಯಿ ಒಳಗೆ ಬೀಳ್ತದಂತ. ಅಲ್ಲಿ ಹನುಮಪ್ಪನ ಮಗನ ಜನನ ಆಗ್ತದಂತ. ಅದಕ್ಕೆ ಹನುಮಪ್ಪನ ಮಗ ಅಂಥೇಳಿ ಕರೆದಿದ್ರಿ. ಅವನ ಮಗನ ಹೆಸರು ಮಕರ ಧ್ವಜ. ಇಲ್ಲಿ ನೋಡ್ರಿ, ಇಬ್ಬರು ಇದ್ದಾರೆ, ಅಪ್ಪ ಮಗ. ಈ ಕಡೆ ಫಸ್ಟ್ ಅದಲ್ರಿ ಬಲಕ್ಕ ಎಡಕ್ಕ ಬಲಕ್ಕ ಹನುಮಪ್ಪ ಇದ್ದಾನ್ರಿ, ಆಮೇಲೆ ಎಡಕ್ಕ ಮಕರ ಧ್ವಜ ಇದ್ದಾರೆ ನೋಡ್ರಿ. ಅಪ್ಪ ಮಗಂದು ಈ ಗುಡಿ ಇಡೀ ದೇಶದಾಗ ಇದು ಒಂದ ಅಂತ್ರಿ. ಮತ್ತು ಬೇರೆ ಎಲ್ಲೂ ಹನುಮಪ್ಪ ಮತ್ತು ಅವನ ಮಗಂದು ಗುಡಿ ಇಲ್ಲ. ಇದ ನೋಡ್ರಿ ಗುಡಿ ವಿಶೇಷ. ಭಾಳ ಅಂದ್ರೆ ಭಾಳ ಮಂದಿ ಭಾಳ ನಡ್ಕೋತಾರಂತ್ರಿ ಇಲ್ಲೇ. ನಮಗೂ ಭಾಳ ಖುಷಿ ಅನ್ನಿಸ್ತು. ಇಲ್ಲಿ ನೋಡ್ರಿ, ಹನುಮಾನ್ ಚಾಲೀಸ ಅದಲ್ರಿ, ಅದನ್ನ ಈ ಚಿತ್ರ ರೂಪ ಒಳಗೆ ಬರ್ಸಾರ ನೋಡ್ರಿ, ಎಷ್ಟು ಚಂದ. ಫುಲ್ ಹನುಮಾನ್ ಚಾಲೀಸ ಅದ ರೀ, ಬಟ್ ಎಲ್ಲ ಒಂದು ಚಿತ್ರದ ಮುಖಾಂತರ ಬರ್ಸಿದ್ದು ಅದ. ಇಲ್ಲಿ ಗುಡಿದು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಅಲ್ಲೇ ಒಂದು 10 ನಿಮಿಷದ ಹಾದಿ ಅದ ರೀ, ಕೃಷ್ಣನ ಗುಡಿ ಅಂತ ಹೇಳಿದ್ನಲ್ರಿ, ಅಲ್ಲಿ ಹೋದ್ವಿ. ಅಲ್ಲೇನದಲ್ಲ, ಕೃಷ್ಣನ ಗುಡಿ ಒಳಗೂ ಅಷ್ಟೇ ರೀ, ಒಟ್ಟು ಕ್ಯಾಮ್ರಾ ಅಲೋ ಇದ್ದಿದ್ದೇ ಇಲ್ಲ, ಹೊರಗೆ ನಾವು ಕ್ಯಾಮ್ರಾ ಇಟ್ಟು ಹೋಗಬೇಕು. ಇದನ್ನು ನೋಡ್ರಿ, ಹೊರಗಿಂದ ತೆಗ್ದಿದ್ದು ಕೃಷ್ಣನ ಗುಡಿ ರೀ ಇದು. ಭಾಳ ಚಂದ ಅದ ರೀ. ಅವನ ಅರಮನೆ ಅದಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಅದ ನೋಡ್ರಿ.
ಕೃಷ್ಣಂದ ಮೂರ್ತಿ ಇತ್ತು. ಹಂಗ ನಾವು ಹೊರಗಿಂದನ ಫೋಟೋ ಹೊಡ್ಕೊಂಡ್ವಿ. ಕೃಷ್ಣ ಮತ್ತು ರುಕ್ಮಿಣಿದು ಇದು ರೀ ಫೋಟೋ. ಇಲ್ಲಿಂದ ನಾವು ನೆಕ್ಸ್ಟ್ ರುಕ್ಮಿಣಿ ಮಂದಿರಿಗೆ ಹೋದ್ವಿ. ಇಲ್ಲಿ ಹೋಗೋ ತನಕ ಸ್ವಲ್ಪ ರಾತ್ರಿನ ಆಗಿತ್ತು. ಇನ್ನೇನು ಗುಡಿ ಮುಚ್ಲಿಕತ್ತಿದ್ರು, ಅಷ್ಟೊತ್ತಿಗೆ ಹೋದ್ವಿ ರೀ ನಾವು. ಭಾಳ ಚಂದದ ನೋಡ್ರಿ ಇದು ಕಲ್ಲಿಂದ ಎಲ್ಲ. ಇದಕ್ಕೂ ಒಂದು ಪೌರಾಣಿಕ ಕಥೆ ಅದ. ಏನಂದ್ರೆ ಕೃಷ್ಣ ಮತ್ತು ರುಕ್ಮಿಣಿ ಸ್ವತಃ ತಾವ ಒಂದು ಕುದುರೆಯಾಗಿ, ಕುದುರೆ ಅಂದ್ರೆ ಕುದುರೆಗತೆ ಎಳ್ಕೊಂಡು ರಥನ ದುರ್ವಾಸ ಮುನಿಗಳನ್ನು ಕರ್ಕೊಂಡು ಹೊಂಟಿದ್ರಂತ. ಬಿಸಿಲು ಭಾಳ ಇರೋದಕ್ಕೆ ಆಕಿ ರುಕ್ಮಿಣಿಗೆ ಏನಾತಂತ್ರಿ, ನೀರಡಿಕೆ ಆತಂತ. ಕೃಷ್ಣ ತನ್ನ ಯೋಗಮಾಯದಿಂದ ಅಲ್ಲಿ ನೆಲದಿಂದ ನೀರು ಇದು ಮಾಡಿ ಸೃಷ್ಟಿ ಮಾಡಿ ರುಕ್ಮಿಣಿ ಕೊಡ್ತಾನಂತ. ದುರ್ವಾಸ ಮುನಿಗಳಿಗೆ ಸಿಟ್ಟು ಬರ್ತದಂತ. ನೀವು ಅತಿಥಿನ ಲೆಕ್ಕ ಹಿಡಿಲಾರ್ದ ಫಸ್ಟ್ ನೀವು ಹೆಂಗೆ ನೀರು ಕುಡಿದ್ರಿ, ನೀವು ಹೆಂಗೆ ನೀರು ಸೇವನ ಮಾಡಿದ್ರಿ ಅಂಥೇಳಿ ಈ ಭೂಮಿ ಸುತ್ತಮುತ್ತಲ ಎಲ್ಲೂ ನೀರು ಸಿಗಬಾರ್ದು, ಒಂದು ಗಿಡ ಬೆಳಿಬಾರ್ದು ಅಂಥೇಳಿ ಶಾಪ ಕೊಟ್ರಂತ. ಅವತ್ತಿಂದ ನೋಡ್ರಿ ಆ ಜಗದೊಳಗೆ ಒಟ್ಟು ನೀರ ಅನ್ನೋದಿಲ್ಲಂತ. ಆಮೇಲೆ ಗಿಡನೂ ಇಲ್ಲ, ಫುಲ್ ಒಂಥರ ಮರುಭೂಮಿಗತೆ ಅದ ಅಂತ ನೋಡ್ರಿ. ಮಸ್ತ್ ಇತ್ತಲ್ರಿ ನಮ್ಮ Gujrat trip ಎಲ್ಲ. ಬೆಳಗ್ಗೆ ನಾವು ನಮ್ದು ಟ್ರೈನ್ ಇತ್ತು, ಬಂದ್ವಿ. ಇಲ್ಲೊಂದು ನವಿಲು ಹೆಂಗೆ ಕೂತದ ನೋಡ್ರಿ. ದ್ವಾರಕಾ ಒಳಗೆ ನವಿಲು ಭಾಳ ಅಂತ್ರಿ, ಎಲ್ಲ ಕಡೆನೂ ನವಿಲು ಹೆಚ್ಚು ಸಂಖ್ಯೆ ಒಳಗೆ ಇರ್ತಾವಂತ. ಬಂತು ನೋಡ್ರಿ ನಮ್ಮ ಟ್ರೈನ. ಟ್ರೈನ್ ಹತ್ತಿ ಮತ್ತು ನಮ್ಮ ಗುಡಿಗೆ ಹೊರಟ್ವಿ ನೋಡ್ರಿ. ಮರಳಿ ಹಕ್ಕಿ ಗೂಡಿಗೆ ಅಂಥೇಳಿ ಅಂತಾರಲ್ರಿ, ಹಂಗೆ ಹೊರಟ್ವಿ. ನಮಗೆ ಗುಜರಾತ್ ಟ್ರಿಪ್ಪಿಂದ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತ್ರಿ. ಏನೋ ಒಂಥರ ಮನ್ಸಿಗೆ ಸಮಾಧಾನ, ಏನೋ ಒಂದು ಸಾಧಿಸಿದ್ವೋ ಏನೋ ಅಂಥೇಳಿ. ಅಲ್ಲಿ ಸ್ಥಳಗಳು, ಅಲ್ಲಿ ಪೌರಾಣಿಕ ಕಥೆಗಳು, ಆ ಕೃಷ್ಣನ ನಗರ ಮತ್ತು ಗಿರಿನಾರ್ ಪರ್ವತ ಹತ್ತಿದ್ದು ಎಲ್ಲ ನೆನೆಸ್ಕೊಂಡ್ರೆ ಭಾಳ ಖುಷಿ ಅನ್ನಿಸ್ತ್ರಿ ನಮ್ಗೆ. ಅಲ್ರಿ ಜೀವನದಾಗ ಏನದ ನೋಡ್ರಿ, ಬರೀ ದುಡಿಯೋದು, ಬಂಗಾರ ತಗೊಂಡೆ ಅದನ್ನು ತಗೊಂಡೆ ಅನ್ನೋಕ್ಕಿಂತ ಹಿಂಗೆ ನಾಲ್ಕು ಕಡೆ ಸುತ್ತಾಡ್ಬೇಕ್ರಿ. ಸುತ್ತಾಡಿದ ಅದು ಏನು ಒಂದು ನೆನಪಿರ್ತದಲ್ಲ, ಸ್ವೀಟ್ ಮೆಮೊರೀಸ್, ಅದು ನಮ್ಮ ಲೈಫ್ ಲಾಂಗ್ ಇರ್ತದೆ ನೋಡ್ರಿ. ಸಾಮಾನ್ಕಿಂತ ನಾವು ಏನೋ ಒಂದು ವಸ್ತು ಖರೀದಿ ಮಾಡ್ತೀವಿ ಅನ್ನೋಕ್ಕಿಂತ ಇದು ಬೆಸ್ಟ್ ಅನ್ನಿಸ್ತದೆ ನನ್ನ ಪ್ರಕಾರ. ನೀವು ಎಲ್ಲ ಹೋಗಿ ಬರ್ರಿ. ನಮಸ್ಕಾರ ವೀಕ್ಷಕ.